ನನ್ನ ಹೆಸರು ಮಂಜುನಾಥ್ ಅಂತ, ವಕೀಲರು. ಈಗ ನಮ್ಮ ವಕೀಲರು ಮಿತ್ರರೆಲ್ಲ ಸಾಕಷ್ಟು ಅದ್ರ ಬಗ್ಗೆ ಹೇಳಿದ್ದಾರೆ. ಇತ್ತೀಚೆಗೆ ನಮ್ಮ ಮನೆಗಳಲ್ಲಿ, ನಮ್ಮ ಮನೆ ಪ್ರತಿಯೊಂದು ಮನೆಗಳಲ್ಲೂ ಕೂಡ ಡಿಟರ್ಜೆಂಟ್ಸು ಸಿಕ್ಕಾಪಟ್ಟೆ ಯೂಸ್ ಮಾಡ್ತಾ ಇದ್ದೀವಿ. ಡಿಟರ್ಜೆಂಟ್ಸು ಕೆಮಿಕಲ್ಲು ಸಿಕ್ಕಾಪಟ್ಟೆ ಯೂಸ್ ಮಾಡ್ತಿರೋದ್ರಿಂದ ನಮ್ಮ ಮನೆಗಳಿಂದ ಆಚೆ ಬರ್ತಕ್ಕಂಥ ನೀರು ಬರೀ ಕಲುಷಿತವಾಗಿರುತ್ತೆ. ಇವರು ಯಾವುದೇ ರೀತಿಯಾದ ಶುದ್ಧೀಕರಣ ಮಾಡಿದ್ರು ಆ ಕೆಮಿಕಲ್ನ ತೆಗಿಯೋಕ್ಕಾಗೋದಿಲ್ಲ. ಸೊ ಈಗ KC ವ್ಯಾಲಿದು ಒಂದೇ ತಗೊಂಡ್ರೆ ನಾವು KC ವ್ಯಾಲಿನಲ್ಲಿ ಆ ನೀರು ಹರಿತಾ ಇದೆಯಲ್ಲ, ಅದು ಒಂದು ಲೇಯರು ಈ ಕೆಮಿಕಲ್ ಫಾರ್ಮೇಷನ್ ಆಗಿ ವಾಟ್ರ್ ಪರ್ಕ್ಯುಲೇಟ್ ಆಗ್ತಾ ಇಲ್ಲ. ಈಗ ಮಳೆ ನೀರು ಬಂದರೂ ಕೂಡ ವಾಟ್ರ್ ಪರ್ಕ್ಯುಲೇಟ್ ಆಗ್ತಾ ಇಲ್ಲ. ಸೊ ಈ ನೀರು ಒಂದು ಪ್ರತಿ ವರ್ಷವೂ ಒಂದೊಂದು ಲೇಯರು ಕೆರೆಗಳಲ್ಲಿ ಕೂತ್ಕೋತಾ ಇದೆ, ವಾಟ್ರ್ ಪರ್ಕ್ಯುಲೇಟ್ ಆಗ್ತಿಲ್ಲ. ಬರ್ತಕ್ಕಂಥ ಬೋರ್ವೆಲಲ್ಲಿ ಯಾವುದೇ ನೀರು ನೀವು ಯಾವುದೇ ಫಿಲ್ಟ್ರ್ ಹಾಕಿದ್ರೂ ಕುಡಿಯೋಕ್ಕೆ ಯೋಗ್ಯವಾಗಿಲ್ಲ. ಬೆಳೆಗಳು ಕೂಡ ಏನು ಬೆಳೆಗಳು ಅದರ ಆ ನೀರಿಂದ ಬೆಳೆ ಬೆಳೀತಾ ಇದ್ದಾರೋ ಆ ಬೆಳೆಗಳೆಲ್ಲ ವಿಷಕಾರಿ ಆಗಿದೆ. ಮೊದಲೇ ಈಗ ಬೆಳೆಗಳಿಗೆ ಔಷಧಿ ಜಾಸ್ತಿ ಸಿಂಪಡಣೆ ಮಾಡ್ತಾ ಇದ್ದೀವಿ, ಯಾಕೆಂದರೆ ನಮಗೆ ಇಳುವರಿ ಜಾಸ್ತಿ ಬರಬೇಕು ಅಂತ ಹೆಚ್ಚು ಮಾಡಿಕೊಂಡು ಔಷಧಿ ಗೊಬ್ಬರ ಎಲ್ಲ ಕೊಡ್ತಾ ಇರೋದನ್ನ ನೋಡಿದ್ರೆ ಈ ನೀರು ಅದಕ್ಕೆ ಸೇರಿಕೊಂಡ್ರೆ ಅದನ್ನ ನಾವು ಯಾವುದೇ ರೀತಿಯಲ್ಲೂ ತಿನ್ನಕ್ಕೆ ಯೋಗ್ಯವಾಗಿರೋದಿಲ್ಲ. ಇಂಥ ಯೋಜನೆಗಳು ಈಗ ಎತ್ತಿನೊಳೆ ಬರ್ತಾ ಇತ್ತು, ಇನ್ನು ಈ ವರ್ಷ ಇನ್ನು 5 ವರ್ಷ ಬರುತ್ತೆ. ಅಟ್ಲೀಸ್ಟ್ ಅದು ಬಂದಾಗ ಆ ನೀರೇ ಸಾಕಾಗಿತ್ತು ನಮಗೆ, ಈ ನೀರೇನು ಅವಶ್ಯಕತೆ ಇರಲಿಲ್ಲ. ಇವರು ಈ ಯೋಜನೆ ಮಾಡಿದ ಉದ್ದೇಶ ಏನಿಲ್ಲ, ಅದು ಯೋಜನೆಗೆ ದುಡ್ಡು ಇಡೋದು, ಆ ದುಡ್ಡಲ್ಲಿ ಪರ್ಸೆಂಟೇಜ್ ಹೊಡ್ಕೊಳ್ಳೋದು ಅಷ್ಟೇ ಕೆಲಸ. ಇನ್ನು ಯಾವುದೇ ರೀತಿಯಾದ ಇದರಿಂದ ಪ್ರಯೋಜನ ಆಗುತ್ತೆ ರೈತರಿಗೆ ಅಂತ ಮಾಡ್ತಾ ಇಲ್ಲ ಅವರು. ಯೋಜನೆಗೆ ಒಂದಷ್ಟು ದುಡ್ಡು ಅಲಾಟ್ ಮಾಡ್ಕೊಳ್ಳೋದು, ಅದನ್ನ ಮಿಸ್ಯೂಸ್ ಆಗುತ್ತೆ, ಅರ್ಧ ಮಿಸ್ಯೂಸ್ ಆಗುತ್ತೆ, ಅರ್ಧ ಮಾಡೋದು ಅಷ್ಟೇ. ಇವರು ಯಾವುದೇ ರೀತಿಯಾದ ಶುದ್ಧೀಕರಣ ಅಂತೂ ಎಷ್ಟು ಮೂರಲ್ಲ ಆರು ಮಾಡಿದ್ರು ಕುಡಿಯೋಕ್ಕೆ ಯೋಗ್ಯವಾಗಂಥ ನೀರು ಸಿಗೋದಿಲ್ಲ. ಇದನ್ನ ನೀವು ಯಾವುದೇ ನೆಲಮಂಗಲದಲ್ಲಿ ಯಾವುದೇ ಸಂಘ ಸಂಸ್ಥೆಗಳು ನಮ್ಮನ್ನು ತೊಡಗಿಸ್ಕೊಳ್ಳಿ, ನಾವು ಸದಾ ನಿಮ್ಮ ಜೊತೆ ಇರ್ತೀವಿ. ಆಮೇಲೆ ನಮ್ಮ ಸೆಕ್ರೆಟ್ರಿಗಳು ಹೇಳ್ದಂಗೆ ಯಾವುದೇ ಕೇಸ್ಗಳಾಗಲಿ ನಾವೆಲ್ಲ ಫ್ರೀಯಾಗಿ ಸರ್ವಿಸ್ ಕೊಡ್ತೀವಿ. ಅದೇ ರೀತಿ ನೀವು ಹೆಚ್ಚು ಹೆಚ್ಚು ಸಂಘಟನೆಗಳನ್ನ ಎಲ್ಲ ಒಗ್ಗಟ್ಟು ಮಾಡಿ ನಮ್ಮನ್ನು ತೊಡಗಿಸ್ಕೊಳ್ಳಿ. ನಾವು ನಮ್ಮ ಇದನ್ನು ಕೈಲಾದ ಇದನ್ನು ಹೋರಾಟಕ್ಕೆ ಬೆಂಬಲ ಸದಾ ಇದ್ದೇ ಇರುತ್ತೆ.